Agni, forever on fire.
ಬೆಂಗಳೂರಿನ ಜನರಿಗೆ ವಾಟರ್ ಶಾಕ್ ಕೊಟ್ಟಿದ್ದಾರೆ ಡಿಸಿಎಂ dk Shivakumar ಅವರು. ಬೆಂಗಳೂರು ಜನರಿಗೆ ಎಷ್ಟು ಮಾಡಿದ್ರೂ ಅಷ್ಟೇ, ಅವರು ಉಪಕಾರವನ್ನ ಸ್ಮರಣೆ ಮಾಡೋದೇ ಇಲ್ಲ. ನಾವು ನೀರಿನ ದರವನ್ನ ಹೆಚ್ಚಳ ಮಾಡೇ ಮಾಡ್ತೀವಿ ಅಂತ ಡಿಸಿಎಂ dk Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರು ಜನರಿಗೆ ಎಷ್ಟು ಮಾಡಿದ್ರೂ ಅಷ್ಟೇ, ಅವರು ಉಪಕಾರವನ್ನ ಸ್ಮರಣೆ ಮಾಡೋದೇ ಇಲ್ಲ. ಹೀಗಾಗಿ ನೀರಿನ ದರವನ್ನ ಹೆಚ್ಚಳ ಮಾಡೇ ಮಾಡ್ತೀವಿ. ಜನರು ಬೈಲಿ, ವಿಪಕ್ಷದವರು ವಿರೋಧ ಮಾಡ್ಲಿ, ಬೈತಾರೆ, ಕಾಮೆಂಟ್ ಮಾಡ್ತಾರೆ, ವಾಟ್ಸಪ್ನಲ್ಲಿ ಹಾಕೊಳ್ತಾರೆ. ಕೆಲವ್ರು ದುಡ್ಡು ಕಟ್ಟೋರು ಕಟ್ತಾರೆ, ಕೆಲವ್ರು ಕಟ್ಟೋದಿಲ್ಲ. ಅದ್ ಯಾರು ಏನೇ ಮಾಡಿದ್ರು ಕೂಡ ನೀರಿನ ಬಿಲ್ ಜಾಸ್ತಿ ಮಾಡೇ ಮಾಡ್ತೀವಿ ಅಂತ ಡಿಸಿಎಂ dk Shivakumar ಅವರು ಮಾತನಾಡಿದ್ದಾರೆ. ಬೆಂಗಳೂರಿನ ಜನತೆಗೆ ಒಂದ್ ರೀತಿಯಾಗಿ ಇದು ಮತ್ತೊಂದು ಶಾಕ್ ಕೊಟ್ಟಂತೆ ಆಗ್ತಾ ಇದೆ. ನೀರಿನ ಬಿಲ್ ಹೆಚ್ಚಳ ಮಾಡ್ತೀವಿ ಅಂತ ಡಿಸಿಎಂ dk Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಯಾರು ಏನೇ ಅಂದ್ರೂ ಕೂಡ ದರವನ್ನ ಹೆಚ್ಚಳ ಮಾಡೇ ಮಾಡ್ತೀವಿ ಅಂತ ಡಿಸಿಎಂ dk Shivakumar ಅವರು ಪಣ ತೊಟ್ಟಂತೆ ಕಾಣಿಸ್ತಾ ಇದೆ.
8-9 ವರ್ಷದ ಪ್ರಸ್ತಾವನೆ ಇದೆ. ಈಗ ಎಕ್ಸ್ಪ್ಯಾಂಡ್ ಮಾಡಬೇಕು, ಉಳಿಸ್ಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಜನ ಜಾಸ್ತಿ ಆಗ್ತಾ ಇದೆ, ಲಾಸಲ್ಲಿ ನಡೀತಾ ಇದೆ, ಪವರ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಅದಕ್ಕೆ ಬೇರೆ ಏನೋ ಆಪ್ಷನ್ಸ್ ಇಲ್ಲ. ಅದನ್ನು ನೋಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಕೆಲವು ಸೆಕ್ಷನ್ ಅವ್ರಿಗೆ ಕೆಲವು ನೀರನ್ನು ನಾವು ಜಾಸ್ತಿ ಮಾಡಲೇಬೇಕು. ಅದನ್ನ ತೀರ್ಮಾನ ಇಲ್ಲ. ನಾನು ಅದನ್ನೆಲ್ಲ ಕ್ಯಾಬಿನೆಟಲ್ಲಿ ಮತ್ತು ಬೇರೆ ನಮ್ಮ ಸಾರ್ವಜನಿಕರಲ್ಲಿ ಚರ್ಚೆ ಮಾಡಿಬಿಟ್ಟು ನಾನು ಮಾಡ್ತೀನಿ. ಇವತ್ತಿಲ್ಲ, ಬೇರೆ ಬೇರೆ ವಿಚಾರ ಇದೆ. ಈ ವಿಚಾರ 8-9 ವರ್ಷದ ಪ್ರಸ್ತಾವನೆ ಇದೆ. ಈಗ ಎಕ್ಸ್ಪ್ಯಾಂಡ್ ಮಾಡಬೇಕು, ಉಳಿಸ್ಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಜನ ಜಾಸ್ತಿ ಆಗ್ತಾ ಇದೆ, ಲಾಸಲ್ಲಿ ನಡೀತಾ ಇದೆ, ಪವರ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಅದಕ್ಕೆ ಬೇರೆ ಏನೋ ಆಪ್ಷನ್ಸ್ ಇಲ್ಲ. ಅದನ್ನು ನೋಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಕೆಲವು ಸೆಕ್ಷನ್ ಅವ್ರಿಗೆ ಕೆಲವು ನೀರನ್ನು ನಾವು ಜಾಸ್ತಿ ಮಾಡಲೇಬೇಕು. ಅದನ್ನ ತೀರ್ಮಾನ ಇಲ್ಲ.
ಎಸ್, ಡಿಸಿಎಂ dk Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ನಾವು ನೀರಿನ ದರವನ್ನ ಹೆಚ್ಚಳ ಮಾಡೇ ಮಾಡ್ತೀವಿ, ಯಾರು ಏನೇ ಅಂದ್ರೂ ಕೂಡ. ವಿಪಕ್ಷದವರು ವಿರೋಧಿಸ್ತಾರೆ, ಅನೇಕ ಕಾಮೆಂಟ್ಸ್ಗಳು ಬರುತ್ತೆ, ವಾಟ್ಸಪ್ಪಲ್ಲಿ ಕೂಡ ಹಾಕೊಳ್ತಾರೆ. ಅದೇನೇ ವಿರೋಧ ಬಂದರೂ ಕೂಡ ನಾವು ನೀರಿನ ದರವನ್ನ ಹೆಚ್ಚಳ ಮಾಡಲೇಬೇಕಾಗುತ್ತೆ, ಬಿಲ್ ಜಾಸ್ತಿ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಅಂತರ್ಜಲ ಮಟ್ಟ ಒಂದ್ ಕಡೆ ಹೆಚ್ಚಿಗೆ ಆಗಬೇಕು, ಜೊತೆಗೆ ನೀರನ್ನ ಉಳಿಸೋದ್ರ ಬಗ್ಗೆ ಕೂಡ ಜನರಿಗೆ ಪ್ರಾಮುಖ್ಯತೆ ಬೆಳಿಬೇಕಾಗುತ್ತೆ, ನೀರಿನ ಬೆಲೆ ಗೊತ್ತಾಗಬೇಕಾಗುತ್ತೆ ಅಂತ ಕೂಡ ಡಿಸಿಎಂ dk Shivakumar ಅವರು ಮಾತನಾಡಿದ್ದಾರೆ.
ಪ್ರಸ್ತಾವನೆ ಇದೆ. ಈಗ ಎಕ್ಸ್ಪ್ಯಾಂಡ್ ಮಾಡಬೇಕು, ಉಳಿಸ್ಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಜನ ಜಾಸ್ತಿ ಆಗ್ತಾ ಇದೆ, ಲಾಸಲ್ಲಿ ನಡೀತಾ ಇದೆ. ಪವರ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಅದಕ್ಕೆ ಬೇರೆ ಏನೋ ಆಪ್ಷನ್ಸ್ ಇಲ್ಲ. ಅದನ್ನು ನೋಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಕೆಲವು ಸೆಕ್ಷನ್ ಅವ್ರಿಗೆ ಕೆಲವು ನೀರನ್ನು ನಾವು ಜಾಸ್ತಿ ಮಾಡಲೇಬೇಕು. ಅದನ್ನ ತೀರ್ಮಾನ ಇಲ್ಲ. ನಾನು ಅದನ್ನೆಲ್ಲ ಕ್ಯಾಬಿನೆಟಲ್ಲಿ ಮತ್ತು ಬೇರೆ ನಮ್ಮ ಸಾರ್ವಜನಿಕರಲ್ಲಿ ಚರ್ಚೆ ಮಾಡಿಬಿಟ್ಟು ನಾನು ಮಾಡ್ತೀನಿ. ಇವತ್ತಿಲ್ಲ, ಬೇರೆ ಬೇರೆ ವಿಚಾರ ಇದೆ. ಈ ವಿಚಾರ 8-9 ವರ್ಷದ ಪ್ರಸ್ತಾವನೆ ಇದೆ. ಈಗ ಎಕ್ಸ್ಪ್ಯಾಂಡ್ ಮಾಡಬೇಕು, ಉಳಿಸ್ಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಜನ ಜಾಸ್ತಿ ಆಗ್ತಾ ಇದೆ, ಲಾಸಲ್ಲಿ ನಡೀತಾ ಇದೆ. ಪವರ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಅದಕ್ಕೆ ಬೇರೆ ಏನೋ ಆಪ್ಷನ್ಸ್ ಇಲ್ಲ. ಅದನ್ನು ನೋಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಕೆಲವು ಸೆಕ್ಷನ್ ಅವ್ರಿಗೆ ಕೆಲವು ನೀರನ್ನು ನಾವು ಜಾಸ್ತಿ ಮಾಡಲೇಬೇಕು. ಅದನ್ನ ತೀರ್ಮಾನ ಇಲ್ಲ. ನಾನು ಅದನ್ನೆಲ್ಲ ಕ್ಯಾಬಿನೆಟಲ್ಲಿ ಮತ್ತು ಬೇರೆ ನಮ್ಮ ಸಾರ್ವಜನಿಕರಲ್ಲಿ ಚರ್ಚೆ ಮಾಡಿಬಿಟ್ಟು ನಾನು ಮಾಡ್ತೀನಿ.
ಡಿಸಿಎಂ DK Shivakumar ಅವರು ಈ ಸ್ಟೇಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ಅಲ್ಲಿ ಎರಡು ಮುಖ್ಯವಾದ ಅಂಶಗಳನ್ನ ಹೇಳಿದ್ದಾರೆ. ಒಂದು, ಪವರ್ ಬಿಲ್ ಕಟ್ಟೋದಕ್ಕೆ ದುಡ್ಡಿಲ್ಲ ಸರ್ಕಾರದ ಬೊಕ್ಕಸದಲ್ಲಿ, ಜೊತೆಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ. ಹಾಗಾದ್ರೆ ಸಂಬಳ ಕೊಡೋದಕ್ಕೆ, ಪವರ್ ಬಿಲ್ ಕಟ್ಟೋದಕ್ಕೆ ಬೇಕಾಗಿರುವಂತ ಹಣವನ್ನ ಈ ರೀತಿಯಾಗಿ ನೀರಿನ ಬಿಲ್ ಮೂಲಕ ವಸೂಲಿ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರಾ? ಈ ಮೂಲಕ ಜನರಿಗೆ ಮತ್ತಷ್ಟು ಹೊರೆಯನ್ನ ಹಾಕ್ತಿದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ರೈಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂದ್ರೆ ಒಂದು, ಪವರ್ ಬಿಲ್ ಕಟ್ಟೋದಕ್ಕೆ ಬೊಕ್ಕಸದಲ್ಲಿ ಹಣ ಇಲ್ವಂತೆ, ಮತ್ತೊಂದು ಕೆಲಸ ಮಾಡ್ತಾ ಇರುವಂತಹ ಅಲ್ಲಿ ಕಾರ್ಮಿಕರಿಗಿರ್ಬೋದು, ಅಧಿಕಾರಿಗಳಿಗಿರ್ಬೋದು, ಅದೇ ರೀತಿಯಾಗಿ ಅಲ್ಲಿ ಕೆಲಸ ಮಾಡ್ತಿರುವಂತ ನೌಕರರಿಗೆ ಕೊಡೋದಕ್ಕೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತೆ. ಹಾಗಾಗಿ ಆ ಹೊರೆಯನ್ನ ಹಾಗಾದ್ರೆ ನೀರನ್ನ ಬಳಕೆ ಮಾಡ್ಕೊಳ್ತಾ ಇರುವಂತಹ ಜನರ ಮೇಲೆ ಹೊರಿಸ್ತಾ ಇದ್ದಾರ? ಹಾಗಾದ್ರೆ ನೀರಿನ ಬಿಲ್ ದರವನ್ನ ಹೆಚ್ಚಳ ಮಾಡೋದ್ರ ಮೂಲಕ ಬೆಂಗಳೂರು ಜನರಿಗೆ ಮತ್ತೊಂದು ಶಾಕ್ ಕೊಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಹುಟ್ಟುತ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ LN ಸ್ವಾಮಿ. ಸ್ವಾಮಿ, ಈಗಾಗಲೇ ಬೆಂಗಳೂರು ಜನತೆಗೆ ಒಂದಾದ ಮೇಲೊಂದು ಶಾಕ್ ಎದುರಾಗ್ತಾ ಇದೆ. ಅದ್ರ ಜೊತೆಗೆ ಈಗ ನೀರಿನ ಬಿಲ್ ದರವನ್ನು ಕೂಡ ಹೆಚ್ಚಳ ಮಾಡ್ತೀವಿ ಅಂತ DCM DK Shivakumar ಅವರು ಹೇಳಿದ್ದಾರೆ. ಅದರಲ್ಲೂ ಕೂಡ ಈ ಬೆಂಗಳೂರಿನ ಜನತೆಗೆ ಎಷ್ಟು ಮಾಡಿದ್ರು ಅಷ್ಟೇ ಆ ಉಪಕಾರವನ್ನ ಅವರು ಸ್ಮರಣೆ ಮಾಡೋದೇ ಇಲ್ಲ. ಹಾಗಾಗಿ ಬಿಲ್ ದರವನ್ನ ಹೆಚ್ಚಳ ಮಾಡ್ತೀವಿ ಅಂತ DCM DK Shivakumar ಅವರು ಹೇಳಿದ್ದಾರೆ. ಒಂದ್ ರೀತಿಯಾಗಿ ಬೆಂಗಳೂರು ಜನತೆಯ ಆಕ್ರೋಶಕ್ಕೂ ಕಾರಣ ಆಗ್ತಾ ಇದೆ, ಜೊತೆಗೆ ಅವರ ಬೊಕ್ಕಸದಲ್ಲಿ ಹಣ ಇಲ್ಲ ಅನ್ನುವಂಥ ಕಾರಣಕ್ಕೆ ಜನರ ಮೇಲೆ ಹೊರೆ ಹೊರಿಸ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಟಾಕೊಳ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಸೌಖ್ಯ. ಇವತ್ತು 110 ಹಳ್ಳಿಗಳಿಗೆ ಕಾವೇರಿ ನೀರು ಸಂಪರ್ಕ ಅಭಿಯಾನ ಅಡಿಯ ಒಂದು ಚಾಲನೆ ನೀಡಿದ್ರು DCM DK Shivakumar. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತಹ ಒಂದು ವೇಳೆಯಲ್ಲಿ DK Shivakumar ಹೇಳಿದ್ರು, ನೀರಿನ ದರ ಸಾಕಷ್ಟು ವರ್ಷದಿಂದ ಏರ್ತಿಲ್ಲ, ಹಾಗಾಗಿ ಆ ಚಿಂತನೆಯಲ್ಲಿ ಇದ್ದೇವೆ ಎಂಬ ಹೇಳಿಕೆಯನ್ನು ಕೊಟ್ಟು ಮತ್ತೊಂದು ಶಾಕ್ ನೀಡುವುದರ, ದರ ಏರಿಕೆಯ ಶಾಕ್ ನೀಡೋದ್ರಲ್ಲಿ ಸರ್ಕಾರ ಮುಂದಾಗಿದೆ ಎಂಬ ವಿಚಾರಗಳು ಸದ್ಯ ಚಾಲ್ತಿಯಲ್ಲಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಹಾಲಿನ ದರ ಹಾಗೂ ಡೀಸೆಲ್ ಪೆಟ್ರೋಲ್ ದರದಿಂದ ತತ್ತರಿಸುವ ಜನಕ್ಕೆ ಮತ್ತೊಂದು ನೀರಿನ ದರ ಏರಿಕೆ ಮಾಡಿ ಮತ್ತೊಂದು ಶಾಕ್ ನೀಡೋದಕ್ಕೆ ಸರ್ಕಾರ ಮುಂದಾಗಿದೆ. ಅಂದ್ರೆ ಈಗ ಅದಕ್ಕೂ ಒಂದು ಕಾರಣ ಕೊಟ್ಟಿರುವಂತದ್ದು, ಅಂದ್ರೆ 8-9 ವರ್ಷದಿಂದ ನೀರಿನ ದರ ಏರಿಕೆ ಮಾಡಿಲ್ಲ, ನೀರಿನ ದರ ಹೆಚ್ಚಿಸಬೇಕು, ಅಂತರ್ಜಲವನ್ನು ಹೆಚ್ಚಿಸಬೇಕು ಅನ್ನೋದು ಈಗಾಗಲೇ ಸಾಕಷ್ಟು ಇಲಾಖಾ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮಂಡಳಿಯು ಕೂಡ ನಷ್ಟದಲ್ಲಿದೆ, ಹಾಗಾಗಿ ಅವರಿಗೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದು ನೌಕರರಿಗೆ ಸಂಬಳ ಕೊಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಈ ಸಮಯದಲ್ಲಿ ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗಲಿಕ್ಕೆ ದರ ಏರಿಕೆ ಕೂಡ ಅನಿವಾರ್ಯ ಆಗ್ತಾ ಇದೆ ಎಂಬುದನ್ನ DCM DK Shivakumar ಹೇಳಿರುವಂತದ್ದು. ಅಲ್ಲಿ ಖರ್ಚಾಗುತ್ತಿರುವಂತಹ ಒಂದು ಖರ್ಚು ವೆಚ್ಚಗಳು ಹಾಗೂ ವಿದ್ಯುತ್ ದರವನ್ನು ಪಾವತಿ ಮಾಡೋದಕ್ಕೂ ಆ ಇಲಾಖೆಯಲ್ಲಿ, ಅಂದ್ರೆ ಅಲ್ಲಿನ ಒಂದು ಇಲಾಖೆಯಲ್ಲಿ ಸಾಕಷ್ಟು ಮಂಡಳಿಯಲ್ಲಿ ನಷ್ಟ ಉಂಟಾಗಿದೆ. ವಿದ್ಯುತ್ ಬಿಲ್ ಅನ್ನು ಭರಿಸೋಕಾಗ್ತಾ ಇಲ್ಲ. ಹಾಗಾಗಿ ಯಾವ ಯಾವ ವಿಭಾಗಗಳಿಗೆ ದರ ನಿಗದಿ ಮಾಡಬೇಕು, ಸೆಕ್ಷನ್ಗಳಿಗೆ ದರ ನಿಗದಿ ಮಾಡಬೇಕು ಅನ್ನೋದು ಚರ್ಚೆ ಮಾಡಿ ಆ ನಂತರ ನಾವು ಆ ಆದೇಶವನ್ನ ಹೊರಡಿಸಲಾಗುತ್ತೆ. ಜೊತೆಗೆ ಅಂದ್ರೆ ಎಷ್ಟು ದರ ಏರಿಕೆ ಮಾಡಬೇಕು ನೀರಿನ ದರ ಅನ್ನೋದನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಿ ಸರ್ಕಾರ ಈ ನೀರಿನ ದರ ಏರಿಕೆಗೆ ಒಂದು ನಿರ್ದಿಷ್ಟ ಆದೇಶ ಹೊರಡಿಸುತ್ತೆ ಎಂಬ ಮಾಹಿತಿಯನ್ನ ಹೊರ ಹಾಕಿರುವಂತದ್ದು. ಅಂದ್ರೆ ಸದ್ಯ ಈಗ ಅಂದ್ರೆ ನಾವು ಎಷ್ಟೇ ಹೋರಾಟ ಮಾಡಿದ್ರು ಜನತೆಗೆ ಎಷ್ಟೇ ನಾವು ಆ ಕೆಲಸ ಮಾಡ್ತಾ ಇದ್ರು ಕೂಡ ಒಂದಿಷ್ಟು ಅವರಿಂದ ನಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಬೈಗುಳಗಳು ಕೂಡ ಆಗುತ್ತೆ. ಹಾಗಾಗಿ ಇನ್ನು ನಾವು ಯಾರೇ ಏನೇ ಹೇಳಿದ್ರು ಕೂಡ ನಮ್ಮ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನೋದನ್ನ DCM DK Shivakumar ಅವರು ಸ್ಪಷ್ಟಪಡಿಸಿರುವಂತದ್ದು. ಸೌಖ್ಯ.
ಸ್ವಾಮಿ ಈಗ ಈ ದರ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ವಿಚಾರ ಸೆಕೆಂಡ್ರಿ, ಆದ್ರೆ DCM DK Shivakumar ಅವರು ಕೊಡ್ತಿರುವಂತ ಹೇಳಿಕೆ ಸಂದರ್ಭದಲ್ಲಿ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ಇಲ್ಲಿವರೆಗೂ ಹೇಳ್ತಾ ಇದ್ದವರು ಈಗ ಸಡನ್ ಆಗಿ ಹೇಳ್ತಾ ಇರುವಂತದ್ದು ಬೆಂಗಳೂರು ಜನರಿಗೆ ಎಷ್ಟು ಮಾಡಿದ್ರು ಅಷ್ಟೇ ಉಪಕಾರವನ್ನ ಸ್ಮರಣೆ ಮಾಡಲ್ಲ ಅಂತ. ಇದು ಬೆಂಗಳೂರು ಜನತೆ ಬಗ್ಗೆ ಇರುವಂತ ನಿಷ್ಕಾಳಜಿಯನ್ನ ಎತ್ತಿ ತೋರಿಸ್ತಾ ಇಲ್ವಾ ಅಂತ.
ಖಂಡಿತ ಸೌಖ್ಯ. ಈಗಾಗ್ಲೇ DCM DK Shivakumar ಒಂದಿಷ್ಟು ಅಸಮಾಧಾನವನ್ನ ಹೊರ ಹಾಕಿರೋದು. ಅಂದ್ರೆ ನಾವು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಕೆಲಸ ಮಾಡುವಂತ ಸಂದರ್ಭದಲ್ಲಿ ಒಂದಿಷ್ಟು ವಿರೋಧ ಪರ ವಿರೋಧಗಳು ಶುರುವಾಗುತ್ತೆ. ಹಾಗಾಗಿ ನಾವು ಕೆಲಸ ಮಾಡುವಂತ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೋದು ಅಥವಾ ಜನರಿಗೆ ಅನುಕೂಲವಾಗುವಂತ ಒಂದು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಹೇಳಿಕೆಗಳು ಹಾಗೂ ಅವರಿಂದ ಒಂದು ಏನು ವ್ಯತಿರಿಕ್ತವಾದಂತಹ ಹೇಳಿಕೆಗಳು ಕೂಡ ಬರುತ್ತೆ. ಅಂದ್ರೆ ಈಗ ಸದ್ಯ ಯಾವುದೇ ನಾವು ಸರ್ಕಾರದಿಂದ ಮಾಡೋಕ್ ಹೋದ್ರು ಏನು ಧರಣಿಗಳು ಆಗ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಆ ಜೊತೆಗೆ ಈ ಹಿಂದೆ ಅಂದ್ರೆ ಇದ್ದಂತಹ ಸರ್ಕಾರಗಳು ಏನೆಲ್ಲ ಒಂದು ಕೆಲಸ ಮಾಡಿದೆ, ನಾವು ಜನರಿಗಾಗಿ ಮಾಡ್ತಾ ಇದೀವಿ, ಅಭಿವೃದ್ಧಿ ಮಾಡಕ್ಕೆ ಹೋಗ್ತಾ ಇದೀವಿ. ಆದ್ರೂ ಕೂಡ ಜನರಿಗೆ ನಾವು ಏನೇ ಉಪಕಾರ ಮಾಡಿದ್ರು ಕೆಲ ಜನರಿಗೆ ಸ್ಮರಣೆ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ನೀರಿಲ್ಲ ಅಂದ್ರೆ ವಾಟ್ಸಪ್ ಮಾಡ್ತಾರೆ, ಬೈತಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನ ಅಪ್ಡೇಟ್ ಮಾಡ್ತಾರೆ, ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಕೇಳ್ತಾರೆ. ಹಾಗಾಗಿ ನಾವು ಎಷ್ಟೇ ಕೆಲಸ ಮಾಡಿದಂತ ಸಂದರ್ಭದಲ್ಲೂ ಪರ ಮತ್ತು ವಿರೋಧ ಎರಡು ಇರುತ್ತೆ, ಅದನ್ನ ಜನರು ಕೂಡ ಸ್ಮರಣೆ ಮಾಡೋಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೌಖ್ಯ.
ಓಕೆ, thank you ಸ್ವಾಮಿ ಡೀಟೇಲ್ಸ್ಗೆ.